ಹಾಯ್, ಹೇಗಿದ್ದೀರಾ ಎಲ್ರು? ಉಷಾ ಹೇಳುವ ಚಂದದ ಕತೆಗಳು ಕಥಾ ಸಂಕಲನದ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾವೇನಾದ್ರೂ ಬೇರೆಯವರಿಗೆ ಒಳ್ಳೆಯದು ಬಯಸಿದರೆ ನಮಗೆ ಅದು ಒಂದು ದಿನ ಫಲಿಸುತ್ತದೆ. ನಾವು ಬೇರೆಯವರಿಗೆ ಸಹಾಯವೇ ಮಾಡಬೇಕೆಂದಿಲ್ಲ, ಒಳ್ಳೆಯ ಆಶಯ ಇದ್ರೆ ಸಾಕು. ಕೇಳಿಲ್ಲವೇ? ಕೊಟ್ಟಿದ್ದು ತನಗೆ. ಇದು ಒಂದು ಫ್ಯಾಕ್ಟರಿ. ಈ ಫ್ಯಾಕ್ಟರಿಗೆ ಒಂದು ಗೇಟ್ ಇದೆ. ಗೇಟ್ನಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದನು. ಆ ಫ್ಯಾಕ್ಟರಿಯಲ್ಲಿ ಅವನು ಏಳೆಂಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದನು. ಕಾರ್ಡ್ ಸ್ವೈಪ್ ಮಾಡಿ ಫ್ಯಾಕ್ಟರಿ ವರ್ಕರ್ಸ್ ಒಳಗೆ ಹೊರಗೆ ಓಡಾಡುತ್ತಿದ್ದರು. ಗಾರ್ಡ್ ಅದನ್ನು ಮಾನಿಟರ್ ಮಾಡ್ತಾ ಇದ್ದ. ಅವನ ಒಂದು ವಿಶೇಷ ಗುಣವೆಂದರೆ ಫ್ಯಾಕ್ಟರಿಯ ಒಳಗೆ ಹೊರಗೆ ಓಡಾಡುವ ಎಲ್ಲಾ ಜನರಿಗೆ ಸಲ್ಯೂಟ್ ಹೊಡೆಯುವುದು. ಸಾಮಾನ್ಯವಾಗಿ ಅವನ ಸಲ್ಯೂಟಿಗೆ ಯಾರೂ ಕ್ಯಾರೆ ಅನ್ನುತ್ತಿರ್ಲಿಲ್ಲ. ಒಬ್ಬೊಬ್ರು ತಲೆ ಆಡಿಸಿದರೆ ಉಳಿದವರು ನೋಡೇ ಇಲ್ವೇನೋ ಅಂತ ನಡೆದು ಹೋಗುತ್ತಿದ್ದರು. ಅದರಿಂದ ಗಾರ್ಡ್ನ ಉತ್ಸಾಹ ಏನು ಕಮ್ಮಿಯಾಗಿರ್ಲಿಲ್ಲ. ಎಲ್ಲರಿಗೂ ಬಿಡದೆ ಸಲ್ಯೂಟ್ ಹೊಡೆಯುತ್ತಿದ್ದ. ಅವನ ಫ್ಯಾಕ್ಟರಿ ಬಾಸ್ ಮಾತ್ರ ಇದಕ್ಕೆ ಅಪವಾದ. ಗಾರ್ಡ್ ಮರೆತರೂ ಮರ್ತಾನು, ಬಾಸ್ ಮರಿತಿರ್ಲಿಲ್ಲ. ಗಾರ್ಡ್ ಅನ್ನು ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡುತ್ತಿದ್ದರು, ಶೇಕ್ ಹ್ಯಾಂಡ್ ಮಾಡುತ್ತಿದ್ರು. ಸಾಯಂಕಾಲ ಹೊರಡುವಾಗ ಗುಡ್ ಈವ್ನಿಂಗ್ ಅಥವಾ ಗುಡ್ ನೈಟ್ ಹೇಳಿಯೇ ಹೋಗುತ್ತಿದ್ರು. ಒಂದು ದಿನವೂ ಮಿಸ್ ಮಾಡ್ತಿರ್ಲಿಲ್ಲ. ಗಾರ್ಡಿಗೆ ಫ್ಯಾಕ್ಟರಿ ಓನರ್ ಅಂದ್ರೆ ವಿಶೇಷ ಗೌರವ. ಈ ತರ ಅವನನ್ನು ಯಾರೂ ಟ್ರೀಟ್ ಮಾಡ್ತಿರ್ಲಿಲ್ಲ. ಹೀಗಿರುವಾಗ ಒಂದು ದಿನ ಬೆಳಗ್ಗೆ ನಾರ್ಮಲ್ ಆಗಿ ಆರಂಭವಾಯಿತು. ಅವತ್ತು ಎಲ್ಲರಿಗೂ ಹೆಕ್ಟಿಕ್ ವರ್ಕ್. ಸಾಯಂಕಾಲದ ಹೊತ್ತಿಗೆ ಏನೋ ಇಂಡೆಂಟ್ ತಗೊಳ್ಬೇಕು ಅಂತ ಓನರ್ ಕೋಲ್ಡ್ ಸ್ಟೋರೇಜ್ಗೆ ಹೋದ್ರು. ಸಾಮಾನ್ಯವಾಗಿ ಕೋಲ್ಡ್ ಸ್ಟೋರೇಜ್ಗಳಲ್ಲಿ ಬಾಗಿಲುಗಳಿಗೆ ಹೊರಗಿನಿಂದ ಮಾತ್ರ ಲಾಕಿಂಗ್ ಸಿಸ್ಟಮ್ ಇರ್ತದೆ. ಯಾರಾದ್ರೂ ಒಳಗೆ ಹೋದ್ರೆ ಬಾಗಿಲನ್ನು ತೆರೆದಿಡ್ತಿದ್ರು. ಬಾಗಿಲೇನಾದ್ರೂ ಮುಚ್ಚಿಕೊಂಡರೆ ಒಳಗಿನಿಂದ ಯಾವುದೇ ಕಾರಣಕ್ಕೂ ತೆಗೆಯಲಾಗುತ್ತಿರ್ಲಿಲ್ಲ. ಒಂದು ಎಮರ್ಜೆನ್ಸಿ ಬಟನ್ ಇತ್ತು. ಅದನ್ನು ಪ್ರೆಸ್ ಮಾಡಿದ್ರೆ ಅದರ ಬಜರ್ ಫ್ಯಾಕ್ಟರಿ ಒಳಗಡೆ ಮೊಳಗುತ್ತಿತ್ತು. ಅವತ್ತೇನಾಯಿತು ಅಂದ್ರೆ ಬಾಗಿಲು ಹೇಗೋ ಮುಚ್ಚಿಕೊಂಡಿತ್ತು, ಆಟೋ ಲಾಕ್ ಆಯಿತು. ಬ್ಯುಸಿಯಾಗಿದ್ದ ಓನರ್ಗೆ ಈ ವಿಚಾರ ಗಮನಕ್ಕೆ ಬರಲೇ ಇಲ್ಲ. ಆಟೋ ಲಾಕ್ ಆದ ಸ್ಟೋರೇಜ್ನ ಟೆಂಪರೇಚರ್ ಡಿಕ್ರೀಸ್ ಆಗ್ತಾ ಹೋಗ್ತದೆ. ಇದ್ದಕ್ಕಿದ್ದಂತೆ ಟೆಂಪರೇಚರ್ ಇಳಿದಾಗ ಓನರ್ಗೆ ತುಂಬಾ ಚಳಿಯಾಯಿತು. ನೋಡ್ತಾರೆ, ಬಾಗಿಲು ಆಟೋ ಲಾಕ್ ಆಗಿದೆ. ಬಾಗಿಲು ದಬದಬ ಬಡಿದ್ರು ಬಾಸ್. ಅವರಿಗೆ ಗೊತ್ತು ಹೊರಗಡೆ ಸೌಂಡ್ ಕೇಳಿಸುವುದಿಲ್ಲ ಅಂತ. ಎಮರ್ಜೆನ್ಸಿ ಬಜರ್ ಒತ್ತಿದರು. ಟೈಮ್ ನೋಡಿದ್ರೆ ಆರೂವರೆ ಆಗಿದೆ. ಫ್ಯಾಕ್ಟರಿಯಲ್ಲಿ ಯಾರೂ ಇರ್ಲಿಕ್ಕಿಲ್ಲ. ಮೊಬೈಲ್ ಟ್ರೈ ಮಾಡಿದ್ರೆ ಔಟ್ ಆಫ್ ರೀಚ್ ಅಂತ ಬರ್ತಾ ಇತ್ತು. ಏನಾದ್ರೂ ಮಿರಾಕಲ್ ಆಗದಿದ್ರೆ ತಾನು ಇವತ್ತು ಇಲ್ಲಿಯೇ ಮರಕಟ್ಟೆ ಸಾಯುತ್ತೇನೆ ಅಂತ ಬಾಸ್ ಅನ್ಕೊಳ್ತಾರೆ. ಟೆಂಪರೇಚರ್ ಮೈನಸ್ ಡಿಗ್ರಿಯಲ್ಲಿ ಓಡುತ್ತಿದ್ದುದ್ರಿಂದ ಬಾಸಿಗೆ ಸ್ವಲ್ಪ ನಿಮಿಷಗಳಲ್ಲೇ ರಕ್ತ ಸಂಚಾರ ಕಡಿಮೆಯಾಗಿ ನಿಲ್ಲಲಾಗದೆ ನೆಲಕ್ಕೆ ಬಿದ್ದರು. ಬಹುಶಃ ನಾಳೆ ಬೆಳಗ್ಗೆ ಬಾಗಿಲು ತೆರೆದಾಗ ನನ್ನ ಡೆಡ್ ಬಾಡಿ ಸಿಗಬಹುದು ಎಂಬ ಯೋಚನೆ ಕೊನೆಯದಾಗಿ ಬಂತವರಿಗೆ. ಇದ್ದಕ್ಕಿದ್ದಂತೆ ಅವರಿಗೆ ಎಚ್ಚರವಾಗಿದೆ. ತನ್ನನ್ನು ಬೆಚ್ಚಗಿನ ಕಂಬಳಿಯಲ್ಲಿ ಪೂರ್ತಿ ಸುತ್ತಿದ್ದಾರೆ. ಪಕ್ಕದಲ್ಲೇ ಹೀಟರ್ ಚಾಲೂ ಆಗಿತ್ತು. ಕಂಬಳಿ ತೆರೆದು ನೋಡಿದ್ರೆ ಹಬೆಯಾಡುವ ಸೂಪ್ ಇಟ್ಟಿದ್ದಾರೆ.
ಯಾರು ಎಂದು ನೋಡಿದ್ರೆ ಸೆಕ್ಯೂರಿಟಿ ಗಾರ್ಡ್. ಓನರ್ಗೆ ಆಶ್ಚರ್ಯವಾಯಿತು. ಅವರು ಹೇಳಿದರು, ಎಲ್ಲರೂ ಹೋಗಿ ಆಗಿತ್ತು, ಅದು ಹೇಗೆ ನಿನಗೆ ನಾನು ಮಾತ್ರ ಇಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ ಅಂತ ಅನಿಸಿತು? ಗಾರ್ಡ್ ವಿನಮ್ರನಾಗಿ ಹೇಳುತ್ತಾನೆ, ಸರ್, ನಾನು ನಿಮ್ಮ ಫ್ಯಾಕ್ಟರಿ ಆರಂಭವಾದಾಗಿನಿಂದ ಕೆಲಸ ಮಾಡ್ತಾ ಇದ್ದೇನೆ. ಬೆಳಗ್ಗೆ ಗುಡ್ ಮಾರ್ನಿಂಗ್ ಅಂತ ಹೇಳುವುದು, ಸಾಯಂಕಾಲ ಗುಡ್ ಈವ್ನಿಂಗ್ ಗುಡ್ ನೈಟ್ ಅಂತ ವಿಶ್ ಮಾಡುವುದು ಕೇವಲ ನೀವೊಬ್ಬರೇ. ನೀವು ಇವತ್ತು ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ರಿ, ಆದ್ರೆ ಸಾಯಂಕಾಲ ಗುಡ್ ಈವ್ನಿಂಗ್ ಗುಡ್ ನೈಟ್ ಹೇಳಲೇ ಇಲ್ಲ. ಆಗ ನೀವು ಇನ್ನೂ ಒಳಗೇ ಇರಬೇಕು ಅನ್ಕೊಂಡೆ. ಎಲ್ರೂ ಕಾರ್ಡ್ ಪಂಚ್ ಮಾಡಿ ಹೋಗಿ ಆಗಿತ್ತು, ಹೊತ್ತಾಗ್ತಾ ಇತ್ತು. ಫ್ಯಾಕ್ಟರಿ ಒಳಗಡೆ ನಿಮ್ಗೇನಾದ್ರೂ ಸಹಾಯ ಬೇಕಾ ಅಂತ ಫ್ಯಾಕ್ಟರಿಯಲ್ಲೆಲ್ಲ ಹುಡುಕಿದೆ. ಎಲ್ಲ ನಿರ್ಜನವಾಗಿತ್ತು, ನೀವು ಎಲ್ಲೂ ಇರಲಿಲ್ಲ. ಆಗ ನೀವು ಕೋಲ್ಡ್ ಸ್ಟೋರೇಜಲ್ಲೇ ಇರಬೇಕು ಅನ್ಕೊಂಡೆ ಅಷ್ಟೇ ಸರ್. ನಾನೇನು ಕೊಟ್ಟೆ? ಕೇವಲ ಒಳ್ಳೆಯ ಆಶಯ. ಅದೇ ಇವತ್ತು ನನಗೆ ರಿವಾರ್ಡ್ ಆಗಿ ಸಿಕ್ಕಿದೆ ಎಂದು ಯೋಚಿಸುತ್ತಾ ಬಾಸ್ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಎಷ್ಟು ಚಂದದ ಕತೆ ಅಲ್ಲವೇ ಇದು? ಇದನ್ನು ಕೇಳಿ ಖಂಡಿತವಾಗಿ ನನಗೆ ಕಮೆಂಟ್ಗಳನ್ನು ಕಳಿಸಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ ಅನ್ನು, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಚಂದದ ಕಥೆಯೊಡನೆ ಮತ್ತೆ ಭೇಟಿಯಾಗೋಣ. ಬಾಯ್ ಬಾಯ್.